ಇವತ್ತಿನ ದಿವಸ ನಾನು ಸುಮಾರು 4 ವರ್ಷದ ಈ ಮಂಡಿಗೆ ತರಕಾರಿ ತಗೊಂಬಂದು ಹಾಕ್ತಾ ಇದ್ದೀನಿ. ಯಾವುದೇ ಒಂದು ತೊಂದರೆ ಇಲ್ಲ. ಅವತ್ತಿನ ಏನ್ ಸೇಲ್ ಆಗುತ್ತೋ ಅವತ್ತಿನ ರೀತಿಗೆ ಕ್ಲೀನಾಗಿ ಅಚ್ಚುಕಟ್ಟಾಗಿ ಬಿಲ್ ಹಾಕಿ ನಮಗೆ ಹಣವನ್ನು ತಲುಪಿಸ್ತಾ ಇದ್ದಾರೆ. ಸುಮ್ಮನೆ ಯಾರೋ ಒಂದು ಇಲ್ಲದ ಆರೋಪ ಹೊರಿಸಿ ಈ ಮಂಡಿ ಹೆಸರನ್ನು ಕೆಡಿಸ್ತಾ ಇದ್ರೆ. ಈ ಕೆಂಪೇಗೌಡ ಮಂಡಿ RMCಯನ್ನ ಒಳ್ಳೆತನದಲ್ಲಿ ನಮಗೆಲ್ಲ ರೈತರಿಗೆ ಅನುಕೂಲ ಮಾಡ್ಕೊಡ್ತಾವ್ರೆ. ಯಾವುದೇ ಒಂದು ಕುಂತು ಕೊರತೆ ಇಲ್ಲ. ಬಂದಿದ್ದನ್ನು ಏನು ಚೆನ್ನಾಗಿ ಮೆಟೀರಿಯಲ್ಸ್ ಇತ್ತು ಅಂದ್ರೆ ಚೆನ್ನಾಗಿ ಅದು ಬಿಲ್ ಹಾಕೊಡ್ತಾರೆ. ಒಂದು ಸ್ವಲ್ಪ ಮೀಡಿಯಂ ಇತ್ತು ಅಂದ್ರೆ ಮೀಡಿಯಂ ಬಿಲ್ ಹಾಕೊಡ್ತಾರೆ. ನಮ್ಗೆ ಯಾವುದು ತೊಂದರೆ ಇಲ್ಲ. ಇಲ್ಲಿ ಇಲ್ಲದ ಆರೋಪ ಹೊರಿಸಿ ಇಂಥ ಒಂದು ರೀತಿಯಲ್ಲಿ ಒಳ್ಳೆತನದಲ್ಲಿ ವ್ಯಾಪಾರ ಆಗುವಂಥದ್ದು ಕೆಡಿಸ್ತಾ ಇದ್ದಾರೆ. ಈ ಥರ ಆಗಬಾರ್ದು. ರೈತರಿಗೆ ಎಲ್ಲರಿಗೂ ರೀತಿ ಒಂದು ಒಳ್ಳೆತನ ಆಗಿದೆ. ಹಂಗೇನ ಆಗುವಂತ ಇದ್ರೆ ರೈತರು ಯಾರನ್ನ ಇದ್ರೆ ಬಂದಿಲ್ಲ ಮಾತಾಡಬಾರ್ದು. ತೊಂದರೆ ಅಂತ ಆಗಿದ್ರೆ ಬಂದಿಲ್ಲ ಮಾತಾಡಿ, ಏನೇ ಇದ್ರೆ ಏನಿಲ್ದಕ್ಕೋಸ್ಕರ ನಮ್ಮ ಅನುಭವದಲ್ಲಿ ಏನು ತೊಂದರೆ ಇಲ್ಲಪ್ಪ, ಚೆನ್ನಾಗೆಲ್ಲ ಸೌಲಭ್ಯ ಚೆನ್ನಾಗಿದೆ ನಮಗೆ.
ಮೊನ್ನೆ ಆದಂತ ಘಟನೆ ಬಗ್ಗೆ ಹೇಳೋದಾದ್ರೆ ಅಲ್ಲಿ ಅವರು ಬಂದು ನಿಮ್ಮನ್ನ ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಏನಾದ್ರು ತೊಂದರೆ ಕೊಟ್ರ, ಆ ತರದ್ ಏನಾದ್ರು ಆಯ್ತಾ?
ಆ ಕ್ಷಣದಲ್ಲಿ ನಾವು ಬರೋದು ಒಂದು ಸ್ವಲ್ಪ ಲೇಟ್ ಆಯ್ತು ಮಂಡಿಗೆ.
ತೊಂದ್ರೆನೇ ಆಯ್ತಾ ಸ್ವಾಮಿ ನಮ್ಗೆ? ಟೊಮೆಟೊ ತಂದು ಮಾರ್ಲಿಲ್ಲ ನಾವು.
ನಾವಿಲ್ಲಿ ಕುಣಿಗಲ್ ಈಚೆ ಜಾನ್ಸನ್ ಫ್ಯಾಕ್ಟ್ರಿ ಚಿಕ್ಕಲ್ಲಿ ನಮ್ಮದು. ಅಲ್ಲಿಂದ ಬರೋ ಲೇಟ್ ಆಗಿತ್ತು. ಅಷ್ಟೊತ್ತಿಗಾಲೇ ಒಂಥರ ಈ ಥರ ಇಲ್ಲಿ ಹಿಂಗೆಲ್ಲ ಆಯ್ತು ಅಂದ್ರು. ಅವತ್ತಿನ ಪರಿಸ್ಥಿತಿ ನಂದು 200 ಕ್ರೇಟ್ ಟೊಮಾಟೊ ಇತ್ತು. 200 ಕ್ರೇಟ್ ಟೊಮಾಟೊಲ್ಲಿ ಈ ಥರ ಗಾಡಿಗಳು ಯಾವುದು ಪರಸ್ಪರವಾಗಿ 300 ರೂಪಾಯಿ ಕ್ರೇಟ್ ಹೋಯ್ತಿದ್ರೆ ಬರೀ 80 ರೂಪಾಯಿ ಕ್ರೇಟ್ ಹಾಕೊಟ್ರು. ಅವತ್ತು ನನಗೆ ಲಾಸ್ ಅಲ್ವಾ? ಯಾರಿಂದ ಲಾಸ್ ಆಯಿತು? ಇಂಥವ್ರಿಂದ ಲಾಸ್ ಆಯಿತು. ಮಂಡ್ಯರು ಏನು ಮಾಡ್ತಾರಪ್ಪ, ನಾವು ಗಿರಾಕಿ ಇಲ್ದಂಗೆ ಇದೆ, ಅಲ್ಲೆಲ್ಲ ತಕರಾರು ಮಾಡ್ಕೊಂಡು ಹೋಗಿ ಬಂದವ್ರನ್ನೆಲ್ಲ ಹಿಂಗೆ ಗಾಬರಿ ಮಾಡಿದ್ರು, ಅದರಿಂದ ಹಿಂಗೆ ತೊಂದರೆ ಆಯ್ತದೆ ಅಂತಂದ್ರು. ಸರಿ ಆಯ್ತು, ಎಷ್ಟಕ್ಕೆ ಅಷ್ಟು ಬಿಟ್ಕೊಡಿ ಅಂತ ಹೋದ್ರು. ಹಂಗೆಲ್ಲ ರೈತರಿಗೆ ಒಂದೊಂದು ರೀತಿಯಲ್ಲಿ ತೊಂದರೆ ಕೊಡ್ತಾರೆ. ಅಂತ ತೊಂದರೆ ಕೊಡೋದು ಬೇಡ. ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಉನ್ನತ ಮಟ್ಟದಲ್ಲಿ ಚೆನ್ನಾಗಿ ಬೆಳಿಬೇಕು ಅಂತ ನಮ್ಗೊಂದು ಆಸೆ ಆಕಾಂಕ್ಷೆ ಇದೆ. ಇವತ್ತಿನ ಬಂದ ರೈತರಿಗೆ ಈ ಮಂಡಿಯಲ್ಲಿ ಇರ್ತಕ್ಕಂಥ ಓನರ್ಗಳು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಮನಗಕ್ಕೆ, ಕುಂತ್ಕೊಳ್ಳೋಕೆ, ಊಟ ಸೌಲಭ್ಯಕ್ಕೆ ಎಲ್ಲ ಒಂದು ರೀತಿಯಲ್ಲಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಯಾವುದೇ ಒಂದು ಕುಂತು ಕೊರತೆ ಇದ್ದಿಲ್ಲ. ಇದು ನನ್ನ ಮನವಿ ಕೆಂಪಣ್ಣ ನಾನು.